ಪುಸ್ತಕಗಳನ್ನೆಲ್ಲ ಓದಿರ್ತೀರಿ. ಭಗವಂತ ಯಾರಿಗಾರ ಪ್ರತ್ಯಕ್ಷ ಆಗಿರ್ತಾನಲ್ಲಿ ತಪಸ್ಸು ಮಾಡಿದಾಗ ಅವ್ರು ಯಾವ್ದಾರ ಊರಿಗೆ ಬರಕ್ಕೆ ಹೇಳ್ತಾನೆ ನನ್ನ ಭಗವಂತ? ಬೆಂಗಳೂರಿಗೆ ಬಾ, ಮೆಜೆಸ್ಟಿಕ್ಕಿಗೆ ಬಾ, ಅಲ್ಲಿ ಸಿಗ್ತೀನಿ ನಿನಗಂತ ಹೇಳ್ತಾನೆ ನಾನು? ನಾವೆಲ್ಲಿರ್ತೀವಿ ಅಲ್ಲೇ ಬಂದು ಆಶೀರ್ವಾದ ಮಾಡ್ತಾನಿಲ್ಲ. ಮತ್ತು ನಾವು ನಮ್ಮೂರಿನಿಂದ ಈ ಬಿಸಿಲು ಕಾಲದಾಗ ಇಷ್ಟು ಕಷ್ಟಪಟ್ಟು ಊಟ ಅನ್ನಂಗಿಲ್ಲ, ನೀರು ಅನ್ನಂಗಿಲ್ಲ, ನಿದ್ದೆ ಅನ್ನಂಗಿಲ್ಲ, ಆಸರಿಕ ಅನ್ನಂಗಿಲ್ಲ, ಬ್ಯಾಸರಿಕ ಅನ್ನಂಗಿಲ್ಲ, ಇಷ್ಟೆಲ್ಲ ನೋವುಗಳನ್ನು ನುಂಗಿ ನುಂಗಿ ಎಷ್ಟು ಮಂದಿಗೆ ಎಷ್ಟು ಕಾಲು ಬ್ಯಾನೆ ಆಗ್ತಾವೆ ಗೊತ್ತಿಲ್ಲ, ಹಳ್ಳಿ ಯಾರಿಗೆ ಚುಚ್ಚೋದೋ ಗೊತ್ತಿಲ್ಲ, ಮುಳ್ಳು ಯಾರಿಗೆ ಚುಚ್ಚೋದೋ ಗೊತ್ತಿಲ್ಲ. ಒಬ್ಬೊಬ್ಬರಿಗಂತೂ ಹೊಸ ಹೊಸ ಮಂದಿಗೆ ಚಲೋ ಚಲೋ ಹೊಸ ಹೊಸ ಚಪ್ಪಲಿ ಹಾಕ್ಕೊಂಬಂದು ಪೂರಿ ಅಂತ ಗುಳ್ಳೆ ಆಗಿರ್ತಾವೆ ಕಾಲಿಗೆ. ಅಷ್ಟೆಲ್ಲ ನೋವಿನೊಳಗು ಬರ್ತಾರ, ಅಷ್ಟೆಲ್ಲ ಕಷ್ಟದೊಳಗು ಬರ್ತಾರ. ಇದು ಬರ್ತಕ್ಕಂಥ ಯಾತ್ರೆ ಬರೇ ಪಾದಯಾತ್ರೆ ಅಲ್ಲ, ಇದು ಮಲ್ಲಯ್ಯನಿಗೆ ಕುರಿತಾಗಿ ನಾವು ಮಾಡುವಂಥ ಒಂದು ದೊಡ್ಡ ತಪಸ್ಸು ಇದು. ಇದು ದೊಡ್ಡ ತಪಸ್ಸು ಇದು.